Hey guys, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಇವತ್ತಿನ ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಸಂಜೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಸ್ವಲ್ಪ ಕ್ಲೈಮೇಟು ಚಳಿ ಚಳಿ ಥರ ಇತ್ತು, ಮಳೆ ಬರೋ ಥರ ಇತ್ತು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿಬಿಟ್ಟು, ಟೀ ಜೊತೆಗೆ ಇವತ್ತು ಬಜ್ಜಿ ಮೆಣಸಿನ್ಕಾಯಿ ಇತ್ತು. ಸೊ ಅದಕ್ಕೆ ಬಜ್ಜಿನೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ. ಯೂಶ್ವಲಿ ಸಲೂನಿಂದ ಅಷ್ಟೊಂದು ಬೇಗ ಎಲ್ಲ ಏನೂ ಬರಲ್ಲ, ಲೈಕ್ ಸಿಕ್ಸ್ ಆಗುತ್ತೆ ಬರೋ ಅಷ್ಟರಲ್ಲಿ. ಬಟ್ ಇವತ್ತು ಸ್ವಲ್ಪ ಬೇಗನೆ ಬಂದೆ, because customers ಕೂಡ ಇರಲಿಲ್ಲ ಜಾಸ್ತಿ. ಆ್ಯಂಡ್ ನನಗೆ ಯಾಕೋ ಮನೆಗೆ ಹೋಗಿ ಟೀ ಕುಡಿಬೇಕು ಅಂತ ಫೀಲ್ ಆಗ್ತಾಯಿತ್ತು. ಅದೇನು ರೆಗ್ಯುಲರಾಗಿ ನಾನು ಅಭ್ಯಾಸ ಏನು ಮಾಡ್ಕೊಂಡಿಲ್ಲ, ಲೈಕ್ ಟೀ ಬೇಕೇ ಬೇಕು ಅನ್ನೋ ಥರ. ಬಟ್ ಯಾಕೋ ಇವತ್ತು ಅನಿಸ್ತಿತ್ತು ಟೀ ಬೇಕು ಅನ್ನೋ ಥರ. ಸೊ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ಫೈವ್ ತರ್ಟಿ ಅಷ್ಟರಲ್ಲಿ ಬಂದಿದ್ದೆ. ಸೊ ಕ್ಲೈಮೇಟ್ ಕೂಡ ಸ್ವಲ್ಪ ಚಿಲ್ಲಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಟೀ ಜೊತೆಗೆ ಬಜ್ಜಿ ಮಾಡೋಣ ಅಂತೇಳಿ ಮಾಡಿಕೊಂಡು ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಟೀನ ನಾನು ಯೂಶ್ವಲಿ ಜಾಸ್ತಿ ಅಂದರೆ ನಮ್ಮ ಅಮ್ಮನ ಮನೆಗೆ ಹೋದಾಗ ಕುಡಿತಾ ಇರ್ತೀನಿ. ನಮ್ಮ ಅಪ್ಪ ಒಂದು ದಿನಕ್ಕಿಲ್ಲ ಅಂದರೆ ಒಂದು ಆಲ್ಮೋಸ್ಟ್ ಒಂದು ನಾಲ್ಕು ಸಲನಾದರೂ ಟೀ ಕುಡಿತಾರೆ. ಸೊ ನನಗೆ ಅಲ್ಲಿಗೆ ಹೋದಾಗ ಮಾಡಿದಾಗೆಲ್ಲ ಒಂದೊಂದು ಸ್ವಲ್ಪ ಕುಡಿದು ಕುಡಿದು ಅಭ್ಯಾಸ ಆಗಿಬಿಟ್ಟಿದೆ. ಸೊ ಅಭ್ಯಾಸ ಆಗಿದೆ ಊರಲ್ಲಿ, ನಮ್ಮ ಅಮ್ಮನ ಮನೇಲಿ, ನಮ್ಮ ಮನೇಲಿ. ಬಟ್ ನನಗಿಲ್ಲೇನು ಆ ಥರ ಎಲ್ಲ ಟೀ ಕುಡಿಬೇಕು ಅನ್ನೋ ಥರ ಏನೂ ಫೀಲ್ ಆಗೋಲ್ಲ. ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ. ಇವಾಗ ಸಮ್ಟೈಮ್ಸ್ ಬೆಳಿಗ್ಗೆ ತುಂಬ ರೇರು ಕಾಫಿ ಕುಡಿಯೋದು ನಾನು. ಈಗ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಅಥವಾ ರುಟಿ ರೊಟೀನ್ನ ಚೇಂಜ್ ಮಾಡಿದ ಮೇಲೆ ಫುಡ್ ಹ್ಯಾಬಿಟ್ಸ್ನ ಚೇಂಜ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ ಬೆಳಿಗ್ಗೆ ಟೈಮ್ ಕಾಫಿ ಎಲ್ಲ ಕುಡಿಯೋದು. ಆ್ಯಂಡ್ ಅದೆಲ್ಲ ಕಾಫಿ ಎಲ್ಲ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಎಲ್ಲ ಆದಮೇಲೆ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ. ಕುಕ್ಕಿಂಗ್ ಕೆಲಸದಲ್ಲಿ ಬ್ಯುಸಿ ಆದೆ. ಆ್ಯಂಡ್ ಯಾಕೋ ಮೂಡು ಇಲ್ಲ ನನಗೆ ಲಾಗ್ ಮಾಡೋಕ್ಕೆ. ಇದು next day evening vlog clippings. So next day ಲಾಗ್ನ start ಮಾಡ್ತಾಯಿದ್ದೀನಿ. ಸೊ ಕಿಚನಲ್ಲಿ ಒಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ನಿಮಗೆ ಲಾಸ್ಟೆಲ್ಲ ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ, ನಾನು ಅಗ್ಯಾರೋದು ಫುಡ್ ಪ್ರೊಸೆಸರ್ನ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಲಿಟ್ರಲಿ ನನಗಿದು ಒಂಥರ ಲೈಫ್ ಸೇವಿಯರ್ ಥರ ಆಗ್ಬಿಟ್ಟಿದೆ. ತುಂಬ ಅಂದರೆ ತುಂಬ ಏನು ಹೇಳ್ತಾರೆ, ಮಸ್ಟ್ have ಅಂತ ಹೇಳ್ಬೋದು ಇದು ಕಿಚನಲ್ಲಿ. ನನಗೆ ಚಪಾತಿ ಹಿಟ್ಟು ಕಲಸೋದು is like task ನನಗೆ. ಚಪಾತಿ ಹಿಟ್ಟು ಕಲ್ಸೋಕ್ಕೆ ಸಿಕ್ಕಾಪಟ್ಟೆ ಕೈಯೆಲ್ಲ ನೋವೋದು. ಆ್ಯಂಡ್ ನೀಡಿಂಗ್ ಅಂದರೆ ಏನು ಹೇಳ್ತಾರೆ, ಕಲಸುವಾಗ ಚೆನ್ನಾಗಿ ನಾದಬೇಕಲ್ವ, ಅದು ಕಷ್ಟ ಆಗೋದು ನನಗೆ. ಸೊ ನಾನು ಯೂಶ್ವಲಿ ಏನು ಮಾಡ್ತಿದ್ದೆ ಅಂದರೆ ರಾತ್ರಿನಾಗೆಲ್ಲ ಕಲಸಿಟ್ಬಿಡ್ತಾಯಿದ್ದೆ. ಸೊ ಇವಾಗ ಇದನ್ನು ಬೆಳಗ್ಗೆ ಟೈಮಿಗೆ ಕಲ್ಸ್ಕೊಳ್ಬೋದು. ಆ್ಯಂಡ್ ಚಪಾತಿ ಕೂಡ ಟ್ರಸ್ಟ್ ಮೀ ತುಂಬ ಚೆನ್ನಾಗಾಗತ್ತೆ, ತುಂಬ ಸಾಫ್ಟಾಗಿ ಆಗುತ್ತೆ. ಆ್ಯಂಡ್ ಲೈಕ್ ಇದು ಹೆಂಗಂದ್ರೆ ಸ್ವಲ್ಪ ಕ ಕಲಸೋವಾಗ, I mean ಮೆಷಿನ್ಗೆ ನಾವು ಹಾಕಿದಾಗ ಸ್ವಲ್ಪ ನೋಡಿಕೊಂಡು ನೀರನ್ನ ಹಾಕಬೇಕಾಗತ್ತೆ. ಸೊ ನೀರು ನಾವು ಹೆಂಗೆ ಆ್ಯಡ್ ಮಾಡ್ತೀವಿ ಆ ಥರ ಮಿಕ್ಸಿಂಗ್ ಹೋಗುತ್ತೆ. ನನ್ನ ಪ್ರಕಾರ ನಾವು ಕೈಯಲ್ಲಿ ಕಲ್ಸೋದ್ಕಿಂತ ಇದ್ರಲ್ಲಿ ಕಲಿಸಿದಾಗ ನೀರು ಸ್ವಲ್ಪ ಕಮ್ಮಿ ಹಿಡ್ಸುತ್ತೆ ಅಂತ ಫೀಲ್ ಆಯಿತು. ಸೊ ಇವಾಗ ಏನಕ್ಕೆ ಇವಾಗಲೇ ಕಲಿಸ್ತಾ ಇದ್ದೀನಿ ಅಂದರೆ, ಬೆಳಿಗ್ಗೆ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅನ್ನೋ ಒಂದು ಇಂಟೆನ್ಷನಿಂದ.
ಇವಾಗಲೇ ಕಲಸಿ ಇಡ್ತಾ ಇದ್ದೀನಿ ಅಷ್ಟೇ. ಸೊ ನಾಳೆ ಬ್ರೇಕ್ಫಾಸ್ಟ್ಗೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಪೂರಿ ಮತ್ತು ಚನ್ನ ಮಸಾಲ ಮಾಡೋಣ ಅಂತ, ಚೋಲೆ ಭಟೂರೆ ಅಂತ ಹೇಳ್ತಾರಲ್ಲ ಅದನ್ನು. ಆ್ಯಕ್ಚುಲಿ ನಾನು ಚನ್ನ ಮಸಾಲ ಅಥವಾ ಚೋಲೆ ಭಟೂರೆ ಪೂರಿ ಮಾಡಿ ತುಂಬ ದಿನಗಳೇ ಆಗೋಯ್ತು. ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಮೇಲೆ ಆಗಿಬಿಟ್ಟಿದೆ. ಮುಂಚೆ ಸ್ವಲ್ಪ ರೆಗ್ಯುಲರಾಗಿ ಮಾಡ್ತಾಯಿದ್ದೆ, ಇತ್ತೀಚೆಗೆ ಮಾಡಿರಲಿಲ್ಲ. ಸೊ ಅದನ್ನು ಮಾಡೋಣ ಅಂತ ಹೇಳಿಬಿಟ್ಟು ಪಾಪು ಕಾಳು ನೋಡಿ ತೋರಿಸ್ಲು, ಮಮ್ಮ ಏನಕ್ಕೆ ಇದನ್ನು ಮಾಡೇ ಇಲ್ಲ ನೀನು ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ಓಕೆ ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ನಾಳೆ ಒಂದು ಸ್ವಲ್ಪ ಲೇಟಾಗಿ ಎದ್ದೋಳೋಣ ಅಂತ ಅಂದ್ಕೊಂಡು ಇವಾಗಲೇ ಕಲಸಿಟ್ಟೆ ಅಷ್ಟೇ. ಸೊ ಪೂರಿ ಜೊತೆ ಪೂರಿ ಹಿಟ್ಟು ಕಲಸೋವಾಗ ಬೇರೆ ಏನಾದರೂ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಲೈಕ್ ಕ್ಯಾರೆಟ್ ಪ್ಯೂರಿನೋ, ಬೀಟ್ರೂಟ್ ಪ್ಯೂರಿನೋ ಅಥವಾ ಗ್ರೇಟ್ ಮಾಡಿನೋ ಏನೋ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಹಾಕ್ಕೊಳಕ್ಕಾಗಲಿಲ್ಲ, ಮರ್ತೇ ಹೋಯಿತು ನನಗೆ. ಸೊ it's okay ಅಂತ ಹೇಳಿಬಿಟ್ಟು ಎಲ್ಲ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ತಿಂದ್ಕೊಂಡು ಮಲ್ಕೊಂಡು ಆಯಿತು. ಇದು ನೆಕ್ಸ್ಟ್ ಡೇ ಈವ್ನಿಂಗು, ಅಲ್ಲೂ ಹಂಗೆ ಬ್ರೇಕ್ ಆಯಿತು ನನಗೆ ವೀಡಿಯೋ. ನನಗೆ ಏನಾಗುತ್ತೆ ಅಂದರೆ ಬೆಳಗ್ಗೆ ಹೊತ್ತು ಲಾಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಲೈಕ್ ಪಾಪುನ ಬಿಫೋರ್ ನೈನ್ ನಾನು ಅವಳಿಗೆ ರೆಡಿ ಮಾಡಿ ತಿನ್ನಿಸಿ ಬಾಕ್ಸ್ ಪ್ಯಾಕಿಗೆ ಮಾ ಪ್ಯಾಕ್ ಮಾಡಿ ಅದಾದಮೇಲೆ ಅವಳಿಗೆ ರೆಡಿ ಮಾಡಿ ತಲೆ ಎಲ್ಲ ಬಾಚಿ ಕಳಿಸೋ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಆ್ಯಂಡ್ ನಾನು ಇಲ್ಲಿ ಕ್ಯಾಮ್ರಾನ ಅಲ್ಲಿ ಇಲ್ಲಿ ಅಂತ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಟೈಮ್ ಹೆಂಗೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಏನದ್ರ ಮೇಲೆ ಫೋಕಸ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಲೈಕ್ ಪಾಪು ಮ ರೆಡಿ ಮಾಡೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಲಾ ಅಥವಾ ಕಿಚನಲ್ಲಿ ಅಡುಗೆ ಕೆಲಸ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಲಾ ಅಥವಾ ಲಾಗ್ ಮಾಡೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಲಾ, ಕ್ಯಾಮ್ರಾ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಆರ್ ಅಲ್ಲಿ ಇಲ್ಲಿ ಸರಿಸ್ಕೊಂಡು ಟ್ರೈಪೋಡ್ಸ್ನೆಲ್ಲ ಅದ್ರ ಮೇಲೆ ಮಾಡಲಾ ಅನ್ನೋದೇ ಐಡಿಯಾ ಬರೋಲ್ಲ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಟೈಮ್ ಆಗೋಲ್ಲ. ಸಂಜೆ ಆದರೆ ಒಂದು ಸೆವೆನ್ ಓ ಕ್ಲಾಕಿಂದ ಅಡುಗೆ ಸ್ಟಾರ್ಟ್ ಮಾಡಿದ್ರು ನಿಧಾನಕ್ಕೆ ಲೇಟಾಗಿ ಮಾಡಿಕೊಂಡ್ರು ಪರವಾಗಿಲ್ಲ, ಆರಾಮಾಗೇ ಮಾಡ್ಬೋದು. ಒಂಬತ್ತು ಗಂಟೆ ತನಕ ಟೈಮ್ ಇರುತ್ತಲ್ಲ. ಸೊ ಹಾಗಾಗಿ ಈವ್ನಿಂಗ್ ಟೈಮ್ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಈವ್ನಿಂಗ್ ವ್ಲಾಗ್ಸ್ ಆಗ್ತದೆ ಅಷ್ಟೇ. ಟ್ರೈ ಮಾಡ್ತೀನಿ ಬೆಳಗ್ಗೆ ಲೈಕ್ ಬೆಳಗ್ಗೆ ಟೈಮ್ ಕ್ಯಾಪ್ಚರ್ ಮಾಡೋಕ್ಕೆ. ಸಮ್ what ನನಗೆ ಸ್ಕೊಲ್ ಸ್ವಲ್ಪ ಸ್ಕೆಡ್ಯೂಲ್ಸ್ ಹಂಗಿದೆ, ಅಂದರೆ ಮಾರ್ನಿಂಗ್ ಸ್ವಲ್ಪ ಬ್ಯುಸಿ ಬ್ಯುಸಿ ಥರನೇ ಇರುತ್ತೆ, ತುಂಬ ರೇರು. ಆ್ಯಂಡ್ ಜಿಮ್ಗೆ ಹೋಗುವಾಗಲಂತೂ ಇದ್ದಿದ್ದೂ ಕಷ್ಟ ಆಗೋದು ನನಗಂತೂ. ಸೊ ರೀಸೆಂಟಾಗಿ ಒಂದು ಟೂ ಮಂತ್ಸಿಂದ ಸರಿಯಾಗಿ ಜಿಮ್ಗೂ ಹೋಗ್ತಾಯಿಲ್ಲ ನಾನು. ಸೊ ಏನು ಮಾಡಬೇಕಂತ ಗೊತ್ತಿಲ್ಲ. ವರ್ಕೌಟ್ ಅಂತೂ ಮಾಡಲೇಬೇಕು, must and should. And health ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾಯಿದೆ. ಸೊ ಮತ್ತೆ ರೀಜಾಯಿನ್ ಮಾಡ್ಕೊಬೇಕು ಜಿಮ್ಗೆ, ಜಿಮ್ನ ಅಥವಾ ವರ್ಕೌಟ್ನ ಮತ್ತೆ ರೀಸ್ಟಾರ್ಟ್ ಮಾಡಲೇಬೇಕು. ಸೊ ಇವತ್ತು ಇದಕ್ಕೆ ಡಿನ್ನರ್ಗೆ ಅಂತ ಹೇಳಿಬಿಟ್ಟು ನಾನು ಮೊಳಕೆ ಕಟ್ಟಿರೋ ಕಾಳಿಂದ ಉಪ್ಪು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಸೊ ಖಾರದ ರೆಸಿಪಿನ ಶೇರ್ ಮಾಡೋಣ, ನಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ಹೇಳಿಬಿಟ್ಟು ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದೆ. ಬಟ್ ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಹಾಗೆ ಸ್ಕಿಪ್ ಆಯಿತು. ಏನಿಲ್ಲ, ತುಂಬ ಸಿಂಪಲ್. ಸ್ವಲ್ಪ ಕಾಯಿ ತುರಿ ಮತ್ತು ಹುರಿದಿರೋ ಅಂಥ ಖಾರದ ಮೆಣಸಿನ್ಕಾಯಿ ಇರುತ್ತಲ್ಲ ಅದು, ಮತ್ತು ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಅಷ್ಟೇ. ಇಷ್ಟನ್ನು ಹಾಕಿ ಸ್ವಲ್ಪ ಉಪ್ಪು, ಹುಣ್ಸೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ರಲ್ಲಿ ಅಥವಾ ಮಿಕ್ಸರಲ್ಲಿ, ಬ್ಲೆಂಡರಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದು. ಇನ್ನೂ ಒರಳ್ಕಲ್ಲು ಅಂತೆಲ್ಲ ಇರುತ್ತಲ್ಲ, ಅದರಲ್ಲಿ ಖಾರ ರುಬ್ಬಿದ್ರೆ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಇರುತ್ತೆ. ಆ್ಯಕ್ಚುಲಿ ನಾನು ಈ ಉಪ್ಸಾರು ಖಾರನ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸಿಂದ ಮನೇಲಿ ಮಾಡಿರಲಿಲ್ಲ, ಅಮ್ಮನೇ ಕೊಟ್ಟು ಕಳಿಸ್ತಾಯಿದ್ರು. ಸೊ ರೀಸೆಂಟಾಗಿ ನಮ್ಮ ಚಿಕ್ಕಜ್ಜಿ ಎಕ್ಸ್ಪೈರ್ ಆಗಿರೋದ್ರಿಂದ ಅಮ್ಮ ಮನೆ ಕೆಲಸ ಮಾಡಿಕೊಂಡು ನನಗೆ ಉಪ್ಪು ಸಾಂಬಾರು ಖಾರ ಕೊಟ್ಟೇ ಇರಲಿಲ್ಲ. ಸೊ ಈಗ ನಾನು ಹೆಂಗಿದ್ರು ಮಾಡ್ಕೊಬೇಕಾಗಿತ್ತು, ತುಂಬ ದಿನ ಆಗಿತ್ತು ಮಸಾಲೆ ಸಾಂಬಾರು ಸಾಂಬಾರು ಅಂದ್ಕೊಂಡು. ಅದಕ್ಕೋಸ್ಕರ ಸ್ವಲ್ಪ ಹೆಲ್ತ್ ಕಡೆ ಗಮನ ಕೊಡೋಣ ಅಂತ ಹೇಳಿಬಿಟ್ಟು ಜಾಸ್ತಿ ಮಸಾಲೆದೆಲ್ಲ ತಿಂದ್ರೂ ಅಷ್ಟೊಂದಾಗಿ ಇಡ್ಸಲ್ಲ ನಂಗೆ ಇತ್ತೀಚೆಗೆ. ಹಾಗಾಗಿ ಉಪ್ಪು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮೊಳಕೆ ಕಟ್ಟಿರೋದು ಹುರುಳಿಕಾಳು ಇತ್ತಲ್ಲ, ಅದರಿಂದ ಉಪ್ಪು ಸಾಂಬ ಉಪ್ಪು ಸಾಂಬಾರು ಮಾಡಿಕೊಂಡು ಕಾಳನ್ನ ಶೋಧಿಸ್ಕೊಂಡು ನಾನಿವಾಗ ಪಲ್ಯನ ಮಾಡ್ಕೊತಾ ಇದ್ದೀನಿ. ಪಲ್ಯನೂ ಅಷ್ಟು ತುಂಬ ಅಂದರೆ ತುಂಬ ಸಿಂಪಲ್. ಸಾಸಿವೆ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಬೇಯಿಸಿಟ್ಟಿರುವಂಥ ಹುರುಳಿಕಾಳು ಹಾಕ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಹುರುಳಿಕಾಳು ಪಲ್ಯನೂ ರೆಡಿ ಆಗುತ್ತೆ. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಆ್ಯಂಡ್ ವರ್ಕೌಟ್ ಮಾಡೋರಿಗೆ ಅಥವಾ ಡಯೆಟ್ ಮಾಡೋರ್ಗಂತೂ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಲೈಕ್ ತಿಂದರೆ ಒಂದು ಬೌಲ್ ತಿಂದರೆ ಹೊಟ್ಟೆ ತುಂಬುತ್ತೆ ಆ್ಯಂಡ್ ತುಂಬ ಪ್ರೋಟೀನ್ ಇರುವಂಥ ಒಂದು ಫುಡ್ಡು. ಆ್ಯಂಡ್ ಅಡುಗೆ ಎಲ್ಲ ಮಾಡಿ ಮುಗಿಸಿ ಇನ್ನೇನು ಊಟ ಮಾಡಬೇಕಿತ್ತು. ಇಲ್ಲಿ ಊಟ ಮಾಡಾದಮೇಲೆ ಸಿರಪ್ ಹಾಕಿದ್ರೆ ವಾಮಿಟ್ ಮಾಡಿಬಿಡ್ತಾಳೆ ಅಂತ ಹೇಳ್ಬಿಟ್ಟು ಊಟ ಮಾಡೋಕ್ಕಿಂತ ಮುಂಚೆ ಸಿರಪ್ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಅವಳಿಗೆ ನಿನ್ನೆ ಈವ್ನಿಂಗಿಂದನೂ ಜ್ವರ ಇದೆ ಆ್ಯಂಡ್ ಸ್ಯಾಟರ್ಡೆ ಬಂದು ಅವಳಿಗೆ ಆ್ಯನ್ಯುವಲ್ ಡೇ ಇದೆ. ಸೊ ಇವಾಗ ನಾನು ಏನಾದರೂ ಮಾಡಿ ಅವಳಿಗೆ ಹುಷಾರು ಮಾಡಲೇಬೇಕು, ಇಲ್ಲ ಅಂತಂದರೆ ಜ್ವರ ಜಾಸ್ತಿ ಆದರೆ ಅವಳು ಅಟೆಂಡ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಅವ್ರ ಮ್ಯಾಮ್ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಮ್ಯಾಮ್ ಏನಾದರೂ ಮಾಡಿ ಹುಷಾರು ಮಾಡಿ ಕಳಿಸಿ, ಅವಳನ್ನ ಲೈಕ್ ಕಳಿಸ್ದೇನೆ ಇರಬೇಡಿ ಅಂತ ಎಲ್ಲ. ಸೊ ಅದಕ್ಕೋಸ್ಕರ ಸರ್ಕಸ್ ಮಾಡಿ ನಾನು ಅವಳಿಗೆ ಇವಾಗ ಸಿರಪ್ನ ಹಾಕ್ತಾಯಿದ್ದೀನಿ. ಸಕ್ಕರೆ ನೀರು ಎಲ್ಲ ಇಟ್ಕೊಂಡು ಆ್ಯಕ್ಚುಲಿ ಸಿರಪ್ನ ಕುದಿಸಿ ಆದಮೇಲೆ ಮೇಲ್ಗಡೆ ನಾವು ಸಕ್ಕರೆ ಆಗಲಿ, ಬೆಲ್ಲ ಆಗಲಿ, ನೀರಾಗಲಿ, ಜ್ಯೂಸ್ ಆಗಲಿ ಇದನ್ನು ಯಾವುದನ್ನು ಕೊಡಬಾರ್ದು. ಅದೇನು ನಾವು ಸಿರಪ್ ಹಾಕಿರ್ತೀವಲ್ಲ ಅದು ಫುಲ್ ಕಂಪ್ಲೀಟಾಗಿ ಡಿಸಾಲ್ವ್ ಆಗೋ ತನಕ ಮಾಡಬಾರ್ದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇವಳು ಕುಡೀಲಿಲ್ಲ ಅಂದರೆ ಜ್ವರ ಕಮ್ಮಿ ಆಗಲ್ಲ. ಸೊ ಅದಕ್ಕೆ ಈ ಥರ ಎಲ್ಲ ಮಾಡಬೇಕು. ಸೊ ಅದಾದ ಒಂದು ಐದು ನಿಮಿಷಕ್ಕೆ ಊಟ ಹಾಕ್ಕೊಂಡು ಅವಳಿಗೂ ತಿನ್ನಿಸ್ಕೊಂಡು ನಾನು ತಿನ್ನೋ ತಿನ್ನೋಣ ಅಂಥೇಳಿ ತಿಂತಾ ಕೂತಿದ್ದೀನಿ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಯಿತಾ. ಸ್ವಲ್ಪ ಹಾಲ್ನ ಚೇಂಜ್ ಮಾಡೋಣ, I mean make over ಮಾಡೋಣ ಅಂತ ಅಂದ್ಕೊಂಡೆ. ಇರೋ ಐಟಮ್ಸಲ್ಲೇ ಎಕ್ಸ್ಟ್ರಾ ಬೇರೆ ಏನೂ ಇಲ್ಲ. ಇದೊಂದು ಹ್ಯಾಂಗಿಂಗ್ದೊಂದು ತರಿಸಿದ್ದೆ ಅಷ್ಟೆ. ನಾನು ಆ್ಯಕ್ಚುಲಿ ಬೆಡ್ರೂಮ್ಗೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ತರಿಸಿದ್ದು, ಬಟ್ ಯಾಕೋ ಅಲ್ಲಿಗೆ ಹಾಕ್ಕೊಬೇಕಂತ ಅನಿಸಿಲ್ಲ. ಸೊ ಹಾಲ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಹಾಲಿಗೆ ಹಾಕ್ತಾಯಿದ್ದೀನಿ ಅಷ್ಟೇ.
ಸೊ ಮುಂಚೆ ಇಲ್ಲಿ ಬುದ್ಧ ಇತ್ತು, ವೈಟ್ ಕಲರ್ದು ಬುದ್ಧ, ನೀವೇನು ಅವಾಗಲೇ ನೋಡಿದ್ರಲ್ಲ, ಆ ಬುದ್ಧನ ಪೆಬಲ್ಸ್ ಹಾಕಿ ಇಟ್ಟಿದ್ದೆ. ಸೊ ಇವಾಗ ಅದನ್ನು ತೆಗೆದು ಅಲ್ಲಿಟ್ಟಿರೋದ್ರಿಂದ ಬುದ್ಧನ ಇಲ್ಲಿ ಲೋಟಸ್ ಇಟ್ಟಿದ್ದೀನಿ. ಇರೋ ಐಟಮ್ಸಲ್ಲೇ ಮಾಡಿದ್ದೀನಿ, ಎಕ್ಸ್ಟ್ರಾ ಏನು ಇನ್ವೆಸ್ಟ್ಮೆಂಟ್ ಅಂತ ಇಲ್ಲ, ಏನೂ ಮಾಡಿಲ್ಲ. ಸುಮ್ಮನೆ ಕೂತಿದ್ದೆ. ಆ್ಯಂಡ್ ಸಲೂನ್ ಕೂಡ ರಜಾ ಹಾಕಿರೋದ್ರಿಂದ ಈ ಥರ ಸರ್ಕಸ್ ಎಲ್ಲ ಮಾಡ್ತೇನೆ. ಆಲ್ರೆಡಿ ಟೈಮ್ ಮೂರು ಗಂಟೆ ಆಗಿದೆ. ಆ್ಯಂಡ್ ಇವತ್ತು ಪಾಪುದು ಡ್ಯಾನ್ಸ್ ಕೂಡ ಇದೆ, I mean annual day ಇದೆ. ಸೊ ಅವಳಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಲ್ಲ, ಸೊ ಟೀಚರ್ಗೆ ಕಾಲ್ ಮಾಡಿ ಹೇಳಿದೆ ಫೋರ್ ಓ ಕ್ಲಾಕ್ ಹಂಗೆ ಕರ್ಕೊಂಬರ್ತೀನಿ ಅಂತ. ಸೊ ಇವಾಗ ಅವಳು ಮಲಗಿದ್ದಾಳೆ. ಮಲಗಿರೋ ಟೈಮಲ್ಲಿ ಸ್ವಲ್ಪ ಮೇಕ್ ಓವರ್ ಅಂತ ಅಥವಾ ಚೇಂಜ್ ಓವರ್ನ ಮಾಡಿದೆ. ಅವಳನ್ನ ಎಬ್ರಿಸ್ಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಫಂಕ್ಷನ್ಗೆ ಕರ್ಕೊಂಡು ಹೋಗಬೇಕು. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. Thank you so much for watching.